ಶಿವಮೊಗ್ಗ ಜಿಲ್ಲಾಧಿಕಾರಿಗಳಿಗೆ, M P M Shivamogga D F O ಅವರಿಗೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಇವರ ಮುಖಾಂತರ ಆ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ತುಮರಿ ಗ್ರಾಮ ಪಂಚಾಯಿತಿ ಆ ಕಿರುವಾಸೆ ಗ್ರಾಮ, ಕಿರುವಾಸೆ ಒಳಗೊಂಡಿರ್ತಕ್ಕಂಥ ಗ್ರಾಮಗಳು ಕರೂರು, ಇಲ್ಲಿನ ಗ್ರಾಮಸ್ಥರಾಗಿರ್ತಕ್ಕಂಥ ನಾವೆಲ್ಲರೂ ಇವತ್ತು ಸೇರ್ಕೊಂಡು ನೀಡ್ತಾ ಇರ್ತಕ್ಕಂತಹ ಅಹವಾಲುಗಳು ಈ ರೀತಿ ಇದೆ. ನಮ್ಮ ಊರು ಕರೂರಿನಲ್ಲಿ ಎಂ ಪಿ ಎಂ ನೆಡುತೋಪನ್ನ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ನೆಟ್ಟು ಈಗ ಎರಡು ಸಾವಿರದ ಇಪ್ಪತ್ತೈದರ ತನಕ ಬಂದಿದೆ. ಸರಿಸುಮಾರು ಮೂವತ್ತೊಂಬತ್ತು ವರ್ಷ ಎಂ ಪಿ ಎಂ ಎಮ್ನವರು ನಮ್ಮ ಊರಿನಲ್ಲಿ ನೆಡುತೋಪನ್ನ ನೆಟ್ಟಿದ್ದಾರೆ. ನೆಟ್ಟಿರ್ತಕ್ಕಂಥ ಜಾಗದ ಅವರ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ರೆ, ಅವರಿಗೆ ಸ್ಯಾಂಕ್ಷನ್ ಆಗಿರ್ತಕ್ಕಂಥ ಜಾಗ ವಿಸ್ತೀರ್ಣ ಅವರ ದಾಖಲಾತಿಯ ಪ್ರಕಾರ ಆ ಎಪ್ಪತ್ತಾರು ಪಾಯಿಂಟ್ ಎಂಟು ಸೊನ್ನೆ ಹೆಕ್ಟೇರ್, ಅಂದ್ರೆ ನೂರ ತೊಂಬತ್ತು ಎಕರೆ ಎಕರೆ ಆಗುವಷ್ಟು ಅಕಾಶಿಯ ನೆಡುತೋಪನ್ನ ಅವರು ಇಲ್ಲಿ ನೆಟ್ಟಿದ್ದಾರೆ.
ಎಪ್ಪತ್ತಾರು ಹೆಕ್ಟೇರ್
ಸರಿಸುಮಾರು ಮೂರು ನಾಲ್ಕು ಏಳು ಸ ಬೇರೆ ಬೇರೆ ಸರ್ವೆ ನಂಬರ್ ಅಲ್ಲಿ ರೆವಿನ್ಯೂ ಮತ್ತು ಕೆ ಪಿ ಸಿ ಜಾಗದಲ್ಲಿ ಅವರು ಈ ನೂರ ತೊಂಬತ್ತು ಎಕರೆಯನ್ನ ಇಲ್ಲಿ ನೆಟ್ಟಿದ್ದಾರೆ. ಇವತ್ತು ನಾವು ಅವರಿಗೆ ನೀಡ್ತಾ ಇರ್ತಕ್ಕಂತಹ ಅಹವಾಲು ಏನು ಅಂತ ಹೇಳಿದ್ರೆ, ಈ ಸಾವಿರದ ಒಂಬೈನೂರ ಎಂಬತ್ತಾರಲ್ಲಿ ಒಂದು ರಫ್ ಸ್ಕೆಚ್ ಅಲ್ಲಿ ಸ್ಕೆಚ್ ಮಾಡ್ಕೊಂಡು ಇವರು ನೂರ ತೊಂಬತ್ತಾರು ಎಕರೆ ಅಂತ ಹೇಳ್ಕೊಂಡು ಸರಿಸುಮಾರು ನಾನೂರು ಎಕರೆಗೂ ಹೆಚ್ಚು ಜಾಗದಲ್ಲಿ ಪ್ಲಾಂಟೇಶನ್ ಅನ್ನ ಮಾಡಿದ್ದಾರೆ. ನೂರ ತೊಂಬತ್ತು ತೊಂಬತ್ತು ಎಕರೆಯಲ್ಲಿ ಇನ್ನೂರು ಎಕರೆಯಲ್ಲಿ ಇಲ್ಲಿ ತನಕ ಸರಿಸುಮಾರು ಐದು ಸಾರಿ ಕಟಾವಾಗಿದೆ. ಈಗ ಐದನೇ ಆರನೇ ಕಟಾವಿಗೆ ಬಂದಿದೆ. ಇವಾಗ ನಮ್ಮ ಬೇಡಿಕೆ ನಂಬರ್ ಒನ್ ಬೇಡಿಕೆ ಏನು ಅಂತ ಹೇಳಿದ್ರೆ, ನೀವು ಯಾವ ಜಾಗದಲ್ಲಿ ನಲವತ್ತು ವರ್ಷಗಳಿಂದ ಪ್ಲಾಂಟೇಶನ್ ಮಾಡಿದಿರೋ ಅದನ್ನ ರೆವಿನ್ಯೂ ಮತ್ತು ಎಂ ಪಿ ಎಂ ನ ಸಮಕ್ಷಮದಲ್ಲಿ, ಗ್ರಾಮಸ್ಥರ ಸಮಕ್ಷಮದಲ್ಲಿ ಜಂಟಿ ಸರ್ವೆ ನಡೆಸಿ ನಡೆಸಿ ನೂರ ತೊಂಬತ್ತಾರು ಎಕರೆಯಲ್ಲಿ ನೀವು ಏನು ನಿಮಗೆ ಮಂಜೂರಾಗಿದೆಯೋ ಆ ಜಾಗವನ್ನ ಮಾತ್ರ ನೀವು ಕಡಿತಲೆ ಮಾಡಬೇಕು, ಉಳಿದಿರ್ತಕ್ಕ ಜಾಗ ಜಾಗವನ್ನು ನೀವು ಕಡಿತಲೆಯನ್ನು ಮಾಡಬಾರ್ದು ಅನ್ನುವಂಥದ್ದು ನಮ್ಮ ಮೊದಲ ಬೇಡಿಕೆ ಆಗಿದೆ.
ತೆರವುಗೊಳಿಸ್ಬೇಕು.
ಉಳಿದಿರ್ತಕ್ಕಂಥದ್ದನ್ನು ತೆರವುಗೊಳಿಸಬೇಕು. ಎರಡನೇದು, ಕಳೆದ ನಲವತ್ತು ವರ್ಷಗಳಿಂದ ನೀವು ಏನು ನಮ್ಮೂರಲ್ಲಿ ಪ್ಲಾಂಟೇಶನ್ ಮಾಡಿಕೊಂಡು ಎಂ ಪಿ ಎಂಗೆ ಲಾಭವನ್ನ ತೆಗೆದುಕೊಂಡಿದ್ದೀರೋ, ಹೆಚ್ಚುವರಿ ಲಾಭ ಮತ್ತು ಮೂಲ ಲಾಭ. ಹೆಚ್ಚುವರಿ ಲಾಭ ಯಾವ್ದಂದ್ರೆ ಹೆಚ್ಚುವರಿ ಪ್ಲಾಂಟೇಶನ್ ಮಾಡಿರ್ತಕ್ಕಂಥ ಪ್ಲಾಂಟಿಂಗ್ ಇಂದ ಬಂದಿರತಕ್ಕಂಥದ್ದು. ಮೂಲ ಲಾಭ ನೂರ ತೊಂಬತ್ತು ಎಕರೆ ಏನ್ ಮಾಡಿದೆ, ತೊಂಬತ್ತು ಎಕರೆ ಏನಿದೆ ಅದರಿಂದ ಬಂದಿರತಕ್ಕಂಥ ಪ್ಲಾಂಟೇಶನ್ ಬಂದಿರತಕ್ಕಂಥ ಲಾಭದಲ್ಲಿ ಇವತ್ತಿನ ತನಕ ನಮ್ಮ ಊರಿಗೆ ಒಂದೇ ಒಂದು ರೂಪಾಯಿಯನ್ನು ಕೂಡ ಕೊಟ್ಟ ಕೊಟ್ಟಿಲ್ಲ. ಮೂಲಭೂತ ಸೌಕರ್ಯ ವಂಚಿತವಾಗಿರ್ತಕ್ಕಂಥ ಮುಳುಗಡೆ ಸಂತ್ರಸ್ತ ಪ್ರದೇಶದ ಅತ್ಯಂತ ಕುಗ್ರಾಮವಾಗಿದ್ರು ಕೂಡ ಇಷ್ಟ ಆದಾಯ ಎಂ ಪಿ ಎಂ ಹೋದ್ರು ಕೂಡ ನಮ್ಗೆ ಒಂದ್ ರೂಪಾಯಿನೂ ಕೂಡ ರೀಫಂಡ್ ಮಾಡಿಲ್ಲ. ಆ ಕಾರಣಕ್ಕೆ ಮುಕ್ತ ನಿಧಿಯಾಗಿ ಈ ಗ್ರಾಮಕ್ಕೆ ಕನಿಷ್ಠ ಒಂದು ಕೋಟಿ ರೂಪಾಯಿಯನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮ ಅಹವಾಲಾಗಿದೆ. ಇದು ಎರಡನೇ ಅಹವಾಲು. ಮೂರನೇ ಅಹವಾಲು, ಇಲ್ಲಿ ತನಕ ನೆಟ್ಟಿರ್ತಕ್ಕಂಥ ಈಗ ಹೊಸದಾಗಿ ಏನು ಪ್ಲಾಂಟೇಶನ್ ಮಾಡಿದ್ದಾರೋ ಅದನ್ನ ಇಲ್ಲಿ ನನ್ನ ಸ್ಥಳದಲ್ಲಿ ರೇಂಜ್ ರೇಂಜ್ ಆಫೀಸರ್ ಇದ್ದಾರೆ ಫಾಸ್ಕಲ್ ಅವರು, ಅವ್ರ ಸಮಕ್ಷಮದಲ್ಲಿ ಇದನ್ನು ಕೊಡ್ತಾ ಇದ್ದಾವೆ.
ಏನು ಹೊಸ ಪ್ಲಾಂಟೇಶನ್ ಮಾಡಿದಾರೋ ಅದರದ ಅದರದ ಮೇಂಟೆನೆನ್ಸ್ ನಿರ್ವಹಣೆ ಏನಿದೆ ಅದು ಸಮರ್ಪಕವಾಗಿಲ್ಲ. ಉದಾಹರಣೆ, ಒಂದು ಎಕರೆ ಜಾಗದಲ್ಲಿ ಸರಿಸುಮಾರು ಐನೂರು ಆಕಾಶ ಗಿಡ ನೆಡಬಹುದು ಅನ್ನೋದಾಗಿದ್ರೆ ಇಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರ ಆಕಾಶ ಗಿಡಗಳು ಹುಟ್ಟುಕೊಂಡಿದ್ದಾವೆ ಅಥವಾ ಅದು ಜೊತೆ ಜೊತೆಲಿ ಪ್ಲಾಂಟಿಂಗ್ ಅಡಿಷನಲ್ ಆಗಿ ಸೇರಿಸ್ಕೊಂಡಿದ್ದಾರೆ. ಅಂದ್ರೆ ಒಂದಕ್ಕೆ ನೂರು ಪಟ್ಟರಷ್ಟು ಹೆಚ್ಚುವರಿ ಆಗಿರ್ತಕ್ಕಂಥ ಪ್ಲಾಂಟಿಂಗ್ ಅನ್ನ ಮಾಡಿದ್ದಾರೆ. ಆ ಕಾರಣಕ್ಕೆ ಇದನ್ನ ವೀಡಿಂಗ್ ಮಾಡ್ಬೇಕು. ಉಳಿದಿರ್ತಕ್ಕಂಥ ಗಿಡಗಳು ಏನಿದಾವೆ ಒಳಗಡೆ ಮನುಷ್ಯರು ಪ್ರವೇಶ ಮಾಡಕ್ಕಾಗಲ್ಲ, ದನಕರುಗಳು ಪ್ರವೇಶ ಮಾಡಕ್ಕಾಗಲ್ಲ. ಆ ಕಾರಣದಿಂದ ಇಲ್ಲಿ ಕಾಡು ಪ್ರಾಣಿಗಳು, ಅದರಲ್ಲೂ ಹುಲಿ, ಕರಡಿಗಳು ಆ ಇವುಗಳಲ್ಲಿ ಬಂದು ಮನುಷ್ಯರ ಮೇಲೆ ಮತ್ತು ಪ್ರಾಣಿಗಳ ಮೇಲೆ ಅಟ್ಯಾಕ್ ಮಾಡುವಂತ ಸಂದರ್ಭಗಳು ಇದಾವೆ. ಆ ಕಾರಣದಿಂದ ಇದನ್ನ ಕರೆಕ್ಟ್ ಆಗಿರ್ತಕ್ಕಂಥ ಮೇಂಟೆನೆನ್ಸ್ ಅನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮ ಮೂರನೇ ಬೇಡಿಕೆ ಆಗಿದೆ. ನಾಲ್ಕನೇ ಬೇಡಿಕೆ ಒಂದಿದೆ. ಆ ನಾಲ್ಕನೇ ಬೇಡಿಕೆ ಯಾವ್ದಪ್ಪ ಅಂತ ಕೇಳಿದ್ರೆ, ಈ ಹಿಂದೆ ಕಟಾವು ಮಾಡುವಂತ ಸಂದರ್ಭದಲ್ಲಿ ಸರಿಸುಮಾರು ಆರರಿಂದ ಎಂಟು ಎಕರೆ ಜಾಗ ರಸ್ತೆಯ ನಮ್ಮ ಊರಿನ ಗ್ರಾಮದ ವಿವಿಧ ರಸ್ತೆಗಳ ಅಕ್ಕಪಕ್ಕದ ಇರ್ತಕ್ಕಂತಹ ಆಕಾಶ ಮರ ಪ್ಲಾಂಟೇಶನ್ ಅನ್ನ ಹಾಗೆ ಬಿಡ್ಲಾಗಿದೆ. ಆ ಹೊತ್ತಿನಲ್ಲಿ ನ್ಯಾಯಾಲಯದ ಕಟ್ಲೆಗಳು ಇತ್ಯಾದಿ ಕಾರಣದಿಂದ ಅದನ್ನ ಹಾಗೆ ಬಿಡ್ಲಾಗಿದೆ. ಇವತ್ತು ಅದು ನಮ್ಮೂರಿನ ಲೆವೆನ್ ಕೆ ವಿ ವೈರ್ಗಳ ಮೇಲೆ ಬೀಳ್ತಾ ಇದೆ. ಶಾಲಾ ಮಕ್ಕಳು ಹೋಗುವಂತಹ ರಸ್ತೆ ರಸ್ತೆಯಲ್ಲಿ ಶಾಲೆ ಮಕ್ಕಳ ಮೇಲೆ ಬೀಳ್ತಾ ಇದೆ. ಮಳೆಗಾಲದಲ್ಲಿ ಸಂಚಾರ ಮಾಡೋದು ಕಷ್ಟ ಆಗ್ತಿದೆ. ಮೊದಲು ಅದನ್ನ ಜಂಟಿ ಸರ್ವೆ ಆದ ತಕ್ಷಣ ತಮ್ಮ ವ್ಯಾಪ್ತಿಗೆ ಬಂದ್ರೆ ಅದನ್ನ ಕಟಾವು ಮಾಡ್ಕೊಡ್ಬೇಕು. ಇಲ್ಲದೆ ಅದನ್ನ ಅವ್ರ ವ್ಯಾಪ್ತಿ ಬರ್ದೇ ಇದ್ರೆ ಜನರಲ್ ಅರಣ್ಯ ಬಂದ್ರೆ ಅದನ್ನ ಜಿಲ್ಲಾಧಿಕಾರಿಗಳು ಜನರಲ್ ಅರಣ್ಯದ ವ್ಯಾಪ್ತಿಯಲ್ಲಿ ಅದನ್ನ ಕಟಾವು ಮಾಡಿಸಿ ಅವುಗಳನ್ನ ತೆರವು ಪ್ರಕ್ರಿಯೆಯನ್ನು ಮಾಡಿಸ್ಕೊಡ್ಬೇಕು ಅನ್ನುವಂಥದ್ದು ನಾಲ್ಕನೇ ಬೇಡಿಕೆ ಆಗಿದೆ. ಸರ್ಕಾರದ ಮಟ್ಟಕ್ಕೆ ಬಹಳ ಮುಖ್ಯವಾಗಿರ್ತದೆ ಬೇಡಿಕೆ ಇದು. ಲಾಸ್ಟ್ ಪ್ಲಾ ಈಗ ನಡ್ತಕ್ಕಂಥ ಪ್ಲಾಂಟಿಂಗ್ ಹೊರತಾಗಿ ಮತ್ತೆ ಈ ಊರಿನಲ್ಲಿ ಈ ಪ್ಲಾಂಟಿಂಗ್ ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ. M P M plant M P M ಕಾರ್ಖಾನೆ ಈಗಾಗಲೇ ಮುಚ್ಚಿದಿರಿ. ಆ ಕಾರಣಕ್ಕೋಸ್ಕರ ಮುಚ್ಚಿರುವ ಕಾರ್ಖಾನೆಗೆ ನಮ್ಮೂರಿಗೆ ನಮ್ಮೂರಿಗೆ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಅರವತ್ತು ತನಕ ಏನ್ ನಲವತ್ತು ವರ್ಷ ಲೀಜಿ ಕೊಟ್ಟಿದ್ರಿ, ಆ ಲೀಜನ್ನು ಕ್ಯಾನ್ಸಲ್ ಮಾಡಿ ಆ ಲೀಜ್ ಇರ್ತಕ್ಕಂಥ ಈ ಭೂಮಿಯನ್ನ ನೂರ ತೊಂಬತ್ತು ಎಕರೆ ಭೂಮಿಯನ್ನ ಇಲ್ಲಿರ್ತಕ್ಕಂಥ ರೈತ ರೈತರುಗಳಿಗೆ ಹಂಚಲಿಕ್ಕೆ ಏನ್ ಬೇಕೋ ಅಗತ್ಯವಾಗಿರ್ತಕ್ಕಂಥ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು ಅನ್ನುವಂಥದ್ದು ನಮ್ಮ ಮುಂದಿನ ಬೇಡಿಕೆ ಆಗಿದೆ. ಕಟ್ಟ ಕಡೆಯ ಬೇಡಿಕೆ ಯಾವುದು ಅಂದ್ರೆ, ಕಳೆದ ವರ್ಷ ಇದೇ ಪ್ಲಾಂಟೇಶನ್ ಪ್ಲಾಂಟಿಂಗ್ ನಲ್ಲಿ ನಡೆಯುವಂತ ಸಂದರ್ಭದಲ್ಲಿ ಇಲ್ಲಿಯ ಅಕ್ರಮ ಕಡಿತಲೆಯಾಗಿ ಇಲ್ಲಿರ್ತಕ್ಕಂತಹ ನಾಟಗಳನ್ನು ಸಾಗಿಸಲಾಗಿತ್ತು. ಸ್ವತಃ ಎಂ ಪಿ ಎಂ ನ ನೌಕರರ ಮೇಲೆ ಆ ಆ ಆರೋಪ ಪಟ್ಟಿಯನ್ನ ಸ್ವತಃ ಇದೇ ಫಾಸ್ಕಲ್ ರೇಂಜ್ ರವರು ಆ ಹೊತ್ತಿನಲ್ಲಿ ಎಫ್ ಐ ಆರ್ ಮಾಡಿಸಿದ್ರು. ಇವತ್ತಿನ ತನಕ ಅದು ತನಿಖೆ ತನಿಖೆ ಯಾವ ರೀತಿ ಆಗಿದೆ ಅಂತ ಗೊತ್ತಿಲ್ಲ. ಆ ಆ ಹೊತ್ತಿನಲ್ಲಿ ನಾವೆಲ್ಲರೂ ಕೂಡ ಸಾಕ್ಷಿದಾರರಾಗಿದ್ದು, ಅದು ಸಾರ್ವಜನಿಕರು ಆರೋಪ ಮಾಡಿ ಸಾರ್ವಜನಿಕರೇ ಹಿಡಿದು ಕೊಟ್ಟಿರ್ತಕ್ಕಂಥ ಪ್ರಕರಣ, ಇಲಾಖೆ ಹಿಡಿದಿರ್ತಕ್ಕಂಥ ಪ್ರಕರಣ ಅಲ್ಲ. ಅದರ ಸಮಗ್ರ ತನಿಖೆ ಆಗಬೇಕು ಮತ್ತು ಸಮರ್ಪಕ ತನಿಖೆ ಜೊತೆ ಜೊತೆ ಆ ತನಿಖೆ ಪ್ರಗತಿ ಬಗ್ಗೆ ಸಾರ್ವಜನಿಕ.
ಸಾರ್ವಜನಿಕರಿಗೆ ಮಾಹಿತಿ ಕೊಡಬೇಕು ಅನ್ನುವಂಥದ್ದು ಕೊನೆಯ ಬೇಡಿಕೆ. ಅಲ್ಲಿಯ ತನಕ ಯಾವ ಕಾರಣಕ್ಕೂ ಕೂಡ ಇಲ್ಲಿರ್ತಕ್ಕಂತಹ ಮರಗಳನ್ನ ಕಡಿತಲೆಯನ್ನ ನಿಲ್ಲಿಸಬೇಕು, ಪ್ಲಾಂಟಿಂಗು ನಿಲ್ಲಿಸಬೇಕು. ಸ್ಥಳಕ್ಕೆ ಡಿ ಎಫ್ ಒ ಅವರು ಬರಬೇಕು, ಮುಂದಿನ ಇದಕ್ಕೆ ಮೀಟಿಂಗ್ಗೆ ಡಿ ಎಫ್ ಒ ಅವರು ಬರಬೇಕು. ಅಲ್ಲಿ ತನಕ ಯಾವ ಕಾರಣಕ್ಕೂ ಕೂಡ ನಮ್ಮ ಮರಗಳ ಕಡಿತಲೆಯನ್ನ ಅವಕಾಶ ಮಾಡಿಕೊಡ್ಬಾರ್ದು ಮತ್ತು ನೆಕ್ಸ್ಟ್ ಟೆಂಡರ್ ಅನ್ನ ಕ್ಯಾನ್ಸಲ್ ಮಾಡಬೇಕು ಅನ್ನುವಂತಹ ಬೇಡಿಕೆಯನ್ನ ನಾವು ಸಾರ್ವಜನಿಕರ ಸಮಕ್ಷಮದಲ್ಲಿ, ಇನ್ನೂ ಕೂಡ ನೂರಾರು ಜನ ಬರೋರಿದ್ರು, ಇವತ್ತು ತುರ್ತಾಗಿ ಬಂದಿದ್ರಿಂದ ಇಷ್ಟು ಜನರ ಸಮಗ್ರ ಸಮ್ಮುಖದಲ್ಲಿ ಮನವಿ ಪತ್ರವನ್ನ ಅವರಿಗೆ ಮತ್ತೊಮ್ಮೆ ನೀಡ್ತಾ ಇದ್ದಾರೆ. ಇವ್ರ ಹತ್ರ ಏನ್ ಕೇಳಿದ್ರು ನೀವು ಕೇಳ್ಕೋಬಹುದು.
ಅವರು ಅವ್ರ ಜೊತೆಗೆ ನೀವು ಪ್ರತಿಕ್ರಿಯೆ ಗ್ರಾಮಸ್ಥರ ಆಗ್ರಹ ಇದೆಯಲ್ಲ, ಅದಕ್ಕೆ ನಿಮ್ಮ ಈಗಾಗಲೇ ಗ್ರಾಮಸ್ಥರು ಏನು ಮನವಿಯನ್ನು ಕೊಟ್ಟಿದ್ದಾರೆ, ನಾವು ಇದನ್ನ ಮೇಲಾಧಿಕಾರಿಗಳಿಗೆ ಆ, ಸಲ್ಲಿಸಿ ಅವರಿಂದ ಕೆಲವೊಂದು ಕೆಲಸ ಕಾರ್ಯಗಳು, ಉಳಿದಿರೋ ಕೆಲಸ ಕಾರ್ಯಗಳ ಆದೇಶ ಪಡೆದು ಅತಿ ಶೀಘ್ರದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ.
ಪರ್ಮಿಟ್ ಇಲ್ಲದ ಗಾಡಿಗಳು ಹೋಗ್ತಾ.